ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಸುಶಾಸನ ದಿನವನ್ನ, ಅಂದ್ರೆ 25ನೇ ತಾರೀಕು ವಾಜಪೇಯಿ ಅವರು ಜನ್ಮ ತಾಳಿದಂಥ ದಿನ, ಈ ದಿನದಲ್ಲಿ ಇವತ್ತು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ನಮ್ಮ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆರವರು, ಮಾಜಿ ಸಚಿವರು ಹಾಲಿ ಶಾಸಕರಾಗಿರ್ತಕ್ಕ ಗೋಪಾಲಯ್ಯನವರು ಮತ್ತು ಹಲವಾರು ಜನ ಮುಖಂಡರು ಭಾಗವಹಿಸಿ ಏನಿವತ್ತು ವಿಕಲಚೇತನ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನು NGOಗಳ ಮುಖೇನ, ಸರ್ಕಾರದ ಮುಖೇನ ಈ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ವಿತರಣೆ ಮಾಡಲಾಯಿತು. ಒಟ್ಟಾರೆಯಾಗಿ ಸುಶಾಸನ ದಿನ ಇವತ್ತು, ಜೊತೆಲಿ ಕ್ರಿಸ್ಮಸ್ ದಿನವೂ ಹೌದು. ಯೇಸು ಕ್ರಿಸ್ತ ಜನ್ಮ ತಾಳಿದ ದಿನವನ್ನು ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಇವತ್ತಿನ ದಿನದಲ್ಲಿ ನಾನು ಹೇಳೋದಾದ್ರೂ ಇಷ್ಟನೇ, ನಮ್ಮ ದೇಶದಲ್ಲಿರ್ತಕ್ಕಂಥ ಏನಿವತ್ತು ವಿಕಲಚೇತನ ಮಕ್ಕಳಿಗೆ ಉದ್ಯೋಗಗಳಲ್ಲಿ ಅವಕಾಶಗಳನ್ನು ಹೆಚ್ಚು ಪರ್ಸೆಂಟೇಜ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಮಾಡಬೇಕು. ಸ್ವಯಂ ಉದ್ಯೋಗವನ್ನು ಮಾಡ್ತಕ್ಕಂಥವ್ರಿಗೆ ಅವರಿಗೆ ತರಬೇತಿ ಮತ್ತು ಏನಿರುತ್ತೆ ಸಾಲ ಮತ್ತು ಸಬ್ಸಿಡಿಯನ್ನು ಕೊಡೋದ್ರ ಮುಖೇನ ಸ್ವಯಂ ಉದ್ಯೋಗಿಗಳಾಗಿ ಆರ್ಥಿಕವಾಗಿ ಅವರಿಗೆ ಸ್ವಾವಲಂಬನೆ ಆಗಬೇಕು. ಮತ್ತು ಬಹಳಷ್ಟು ಬಡತನದಲ್ಲಿರ್ತಕ್ಕಂಥ ಕುಟುಂಬಗಳಲ್ಲಿ ಹುಟ್ಟಿರ್ತಕ್ಕಂಥ ಅಂಗವಿಕಲ ಮಕ್ಕಳಿಗೆ ಅವ್ರ ತಂದೆ ತಾಯಿಗಳು ಸಾಕ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ತುಂಬ ಕಷ್ಟ ಅಂದರೆ ಇಲ್ಲ ಅಪ್ಪ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಅಮ್ಮ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಇಬ್ರು ನೋಡ್ಕೊಳ್ಬೇಕು. ಇಂತಹ ಮಕ್ಕಳಿಗೂ ಸಹ ಹೆಚ್ಚಿನ ಒಂದು ಚಿಂತನೆಯನ್ನ ಮಾಡಬೇಕು. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಂಗವಿಕಲ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಕಲಚೇತನ ಮಕ್ಕಳು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಯುವಕರಿದ್ದಾರೆ, ಎಷ್ಟು ಜನ ಯುವತಿಯರಿದ್ದಾರೆ, ಎಷ್ಟು ಜನ ಮಧ್ಯಮ ವಯಸ್ಸಿನವರಿದ್ದಾರೆ, ಇವರಿಗೆ ಪೆನ್ಷನ್ಗಳು ಬರ್ತಾ ಇದೆಯಾ ಇಲ್ವಾ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯ ಸವಲತ್ತುಗಳೇನು, ತರಬೇತಿ ಬೇಕಾ, ಶಿಕ್ಷಣ ಬೇಕಾ. ಮತ್ತು ಪ್ರತಿಯೊಂದು ಖಾಸಗಿ ಶಾಲೆಗಳಲ್ಲಿ ಈ ಸೋಕಾಲ್ಡ್ ದೊಡ್ಡ ದೊಡ್ಡ ಶಾಲೆಗಳೇನಿವೆ ಇವತ್ತು ನ್ಯಾಫೆಲ್ಲಿಂದ ಹಿಡಿದು ದೊಡ್ಡ ದೊಡ್ಡ ಶಾಲೆಗಳು ಇಲ್ಲಿ ಏನಿವತ್ತು ಫಿಸಿಕಲಿ ಚಾಲೆಂಜ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ತನ್ಮುಖೇನ ಫಿಸಿಕಲಿ ಅವರು ತೊಂದರೆ ಇರ್ಬೋದು, ಆದರೆ mentally they are very strong, emotionally they are very strong. ಇಂಥ ಮಕ್ಕಳಿಗೆ ಸೌಲಭ್ಯವನ್ನು ಮಾಡಿಕೊಡ್ಬೇಕು. ಕೇಂದ್ರ ಸರ್ಕಾರದ ಏನು ಯೋಜನೆಗಳಿದೆ ಅವರಿಗೆ ಪರಿಕರಗಳನ್ನು ಕೊಡೋದು, ಇನ್ನೂ ಅಪ್ಡೇಟೆಡ್ ಈ ಇಯರಿಂಗ್ ಏಡ್ಸ್ ಕೊಡ್ತಾರೆ, ಅದು ಔಟ್ಡೇಟೆಡ್, ಅದಾಗಬಾರ್ದು. ಅಪ್ಡೇಟೆಡ್ ಆಗಿರ್ತಕ್ಕಂಥ ಇಯರಿಂಗ್ ಏಡ್ಸ್ ಕೊಡಬೇಕು. ಜೊತೆಯಲ್ಲಿ ಆ ಕ್ಷೇತ್ರದಲ್ಲಿ ಸರ್ವೆ ಪ್ರಕಾರ ಜನಸಂಖ್ಯೆಯನ್ನು ಹೇಗೆ ಮಾಡ್ತೇವೆಯೋ ಹಾಗೆ ಇಂಥ ಮಕ್ಕಳನ್ನು ಮಾಡಬೇಕು. ವಾಜಪೇಯಿ ಅವ್ರ ಬಗ್ಗೆ ನಾನು ಹೇಳೋದಿಷ್ಟೇ, ವಾಜಪೇಯಿ ಅವರೊಬ್ಬ ಅಜಾತ ಶತ್ರು ಅಂತ ಕರೀತಾ ಇದ್ರು. ಅಪರೂಪವಾದ ಒಬ್ಬ ವ್ಯಕ್ತಿತ್ವ, ಒಬ್ಬ ಕವಿಯಾಗಿದ್ದರು ಅವರು. ಯಾವುದೇ ರೀತಿಯಾದ ಪೂರ್ವಗ್ರಹ ಪೀಡಿತರಾಗಿ ಮಾತನಾಡ್ತಿರ್ಲಿಲ್ಲ ದೇಶದ ಬಗ್ಗೆ, ಮತ್ತು ಶತ್ರುಗಳ ಬಗ್ಗೆಯೂ ಸಹ ದ್ವೇಷವನ್ನು ಮಾಡ್ತಿರ್ಲಿಲ್ಲ. ಶತ್ರು ರಾಷ್ಟ್ರವಾಗಿ ಪಾಕಿಸ್ತಾನ ಇದ್ರೂ ಸಹ ಆ ದೇಶ ಮತ್ತು ನಮ್ಮ ದೇಶ ಭಾರತ ದೇಶಕ್ಕೆ ಮಧ್ಯೆ ಸಾಮರಸ್ಯ ಇರಬೇಕು ಅಂತೇಳಿ ಬಸ್ಸನ್ನು ಕಳಿಸ್ಕೊಟ್ರು. ಆದರೆ ಪಾಕಿಸ್ತಾನ ತಮ್ಮ ದ್ವೇಷ ಬಿಡಲಿಲ್ಲ. ಇಂತಹ ಒಬ್ಬ ಅಜಾತ ಶತ್ರುವಿನ ಜನ್ಮದಿನ ಇವತ್ತು ಯೇಸು ಕ್ರಿಸ್ತುವಿನ ಅವರ ಜನ್ಮದಿನವೂ ಹೌದು. ನಮ್ಮ ಕ್ಷೇತ್ರದಲ್ಲೇ ಅರ್ಥಪೂರ್ಣವಾಗಿ ಮಾಡಿದ್ದೇವೆ. ಒಟ್ಟಾಗಿ ನಮ್ಮ ಯುವ ಶಕ್ತಿ ಏನಿದೆ, ಇವ್ರಿಗೆ ಏನೇನು ಬೇಕು, ಒಂದು ಫೋಟೋಗ್ರಫಿ ಕಲಿಸಿದ್ರೆ ಆ ಮಕ್ಕಳು ತಮ್ಮ ಬದುಕನ್ನು ರೂಪಿಸ್ಕೊಳ್ಬೋದು. ಒಂದು ಎಡಿಟಿಂಗ್ ಕಲಿಸಿದ್ರೆ ದಿವ್ಸಕ್ಕೆ 1,000 ರೂಪಾಯಿ ಸಂಪಾದನೆ ಮಾಡ್ಕೊಳ್ಬೋದು. ಒಂದು ಟೈಪಿಂಗು, ಡಾಟಾ ಎಂಟ್ರಿ. ಸೊ ಈ ರೀತಿಯಾಗಿ ಸರ್ವಿಸ್ ಸೆಕ್ಟರ್ಲೂ ಸಹ ನಮ್ಮ ಯುವಕ ಯುವತಿಯರನ್ನ ಫಿಸಿಕಲಿ ಚಾಲೆಂಜ್ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ಬೋದು. ಅವರ ಏನಿದೆ ಅಂತ ಹೇಳಿ ನಮ್ಮ ಕ್ಷೇತ್ರದಲ್ಲಿ ಶಂಕರ್ ನಗರದಲ್ಲಿ ನಾನು ಶಾಸಕನಾಗಿದ್ದ ಒಂದು ಕಟ್ಟಡವನ್ನು ಕಟ್ಟಿದ್ದೆ, ಯೋಗ ಕೇಂದ್ರ ಮತ್ತು ನಾಟಕ ಮತ್ತು ವ್ಯಾಯಾಮ ಶಾಲೆಗೆ. ಇವತ್ತು ಅಲ್ಲಿ ಈ ಎಲ್ಲ ಮಕ್ಕಳಿಗೂ ಆಶ್ರಯವನ್ನು ಕೊಟ್ಟಿದ್ದಾರೆ ಆ ಜಾಗದಲ್ಲಿ. ಇವತ್ತು ಆ ಜಾಗದಲ್ಲಿ ಬೇರೆ ಬೇರೆ ರಾಜ್ಯದ ಇವರು ಯಾವ ಊರಪ್ಪ? ಬಿಜಾಪುರ, ರಾಯಚೂರು, ಹಾಸನ, ನಿಮ್ದು ಸರ್ಜಾಪುರ, ಬೆಂಗಳೂರು, ಆನೇಕಲ್ ಪಕ್ಕ.
ಹಾಸನ್, ಸರ್ಜಾಪುರ, ಮಂಜುನಾಥ್.
ಯಾವ ಊರು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಸೊ ಈ ಎಲ್ಲ ಮಕ್ಕಳು ಬಂದು ಇಲ್ಲಿ ತಮ್ಮ ಬದುಕನ್ನ ಕಟ್ಕೊಳ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ. ಇದು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ಬೇಕು ಅಂತಕ್ಕಂಥ ಬಯಕೆ. ಯುವಕರ ಕನಸಿದೆ. ಯಾರಿಗೆ ಸಿನಿಮಾ ಆಕ್ಟರ್ ಆಗ್ಬೇಕು ಅಂತ ಆಸೆ ಇಲ್ವಾ? ಕ್ರಿಕೆಟ್ ಪ್ಲೇಯರ್ ಆಗ್ಬೇಕು ಅಂತ ಆಸೆ ಇಲ್ವಾ? ಸಿಂಗರ್ಸ್ಗಳಾಗಬೇಕು, ಗಾಯಕರಾಗಬೇಕು, ಒಳ್ಳೆ IT ಇಂಡಸ್ಟ್ರಿಲಿ ಮಾಡಬೇಕು, ಸ್ವಂತ ಉದ್ಯಮ ಮಾಡಿ ಲಕ್ಷಾಧಿಪತಿ ಕೋಟ್ಯಾಧಿಪತಿಯಾಗಿ ತಾನು ಆರ್ಥಿಕವಾಗಿ ಸದೃಢನಾಗಿ ಬೇರೆಯವ್ರಿಗೂ ಉದ್ಯೋಗ ಕೊಡಬೇಕು ಅಂತ ಎಲ್ಲರಿಗೂ ಕನಸಿದೆ. ಆ ಕನಸನ್ನು ಸಾಕಾರಗೊಳಿಸಲಿಕ್ಕೆ ಕಿವಿ ಕಣ್ಣನ್ನ ನಮ್ಮ ಅಧಿಕಾರಿಗಳು ಬಿಟ್ಟು ನೋಡಿ ಇಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಯೋಜನೆಗಳನ್ನ ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡಲಿ ಅಂತಕ್ಕಂಥದ್ದೇ ನನ್ನ ವಿನಂತಿ ಹಾಗೂ ಆಗ್ರಹ. ನಮಸ್ಕಾರ. ರೆಡಿ ಮಾಡ್ಕೊತಾರೆ ಕ್ಯಾಮ್ರಾ.
ಓಕೆ.
ಈಗ ಪೆನ್ಷನ್ ಅಂದ್ರೆ ಈಗ ಕಂದಾಯ ಭವನಲ್ಲಿ ಇಲ್ಲಿ ಮಾಡಿಸಿದ್ವಿ ಸರ್. ಆದ್ರೆ ಈಗ ಏಪ್ರಿಲ್ ಲಾಸ್ಟ್ ಮಂತ್ ಅಲ್ಲಿ ಬಂದಿದ್ದು. ಅಂದ್ರೆ May, June, July next continue pension ಬಂದಿಲ್ಲ. ಯಾಕಂದ್ರೆ 3 ತಿಂಗಳು ಒಂದೇ ದಿನಕ್ಕೆ ಹಾಕ್ತಾ ಇದ್ರು. ಆದ್ರೆ ಈಗ ಕಂಟಿನ್ಯೂ ಈಗ ಪಿಂಚಣಿ ಬರ್ತಾ ಇಲ್ಲ. ಪಿಂಚಣಿ ಬರ್ಲದೆ ನಿಂತೋಯ್ತು ಸರ್. ಅದಕ್ಕೆ ಅಂದ್ರೆ ಆಟೋ ಬಲ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ರು, ಆದ್ರೂ ಬರ್ಲಿಲ್ಲ ಸರ್ ಪಿಂಚಣಿ ಇನ್ನು.